ಸಿನಿಮಾಗೆ ಬಂದ ಮೇಲೆ ಕಾಂತಾರ ಸಿನಿಮಾ ಸಕ್ಸಸ್ವರೆಗೂ ರಿಷಬ್ ಎದುರಿಸಿದ ಸವಾಲುಗಳು ಒಂದು ರೀತಿಯದ್ದಾಗಿದ್ದರೆ, ಸಿನಿಮಾಗೂ ಬರೋ ಮುಂಚೆ ಹಸಿದ ದಿನಗಳಿದೆಯಲ್ಲ, ನಿಜಕ್ಕೂ ಆ ಕತೆ ಕೂಡ ಕಲಿಯೋ ಜಾಣರಿಗೆ ಸ್ಫೂರ್ತಿ. ರಿಷಬ್ ಶೆಟ್ಟಿ ಸಿನಿಮಾಗೂ ಬರೋ ಮುಂಚೆ ಎಷ್ಟೆಲ್ಲ ಕಷ್ಟಪಟ್ಟರು ಅನ್ನೋ ವಿವರ ಈ ಸ್ಟೋರಿಯಲ್ಲಿದೆ. ರಿಷಬ್ ಸಿನಿ ದುನಿಯಾದಲ್ಲಿ ಬದುಕು ಕಟ್ಟಿಕೊಳ್ಳೋದಕ್ಕೆ ಬೆಂಗಳೂರಿಗೆ ಬಂದಾಗ ಅವರು ಕೂಡ ಸಾಕಷ್ಟು ಮಂದಿಯಿಂದ ನಿರಾಕರಣೆಗೆ ಒಳಗಾದ ಉದಾಹರಣೆಗಳಿವೆ. ರಿಷಬ್ ತಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟು ಆ ನಿರಾಕರಣೆಗಳನ್ನೆಲ್ಲ ಸಹಿಸಿಕೊಳ್ತಾನೆ ಹೋದ್ರು. ಕೊನೆಗೆ ಕನ್ನಡದ ಸಿನಿ ಪ್ರಪಂಚದ ಹೆಮ್ಮರವಾಗಿ ಬೆಳೆದು ನಿಂತರು. ಕಾಂತಾರ ಸಿನಿಮಾ ಬರೋ ಮುಂಚೆಯೇ ರಿಷಬ್ ಸಾಕಷ್ಟು ಸಿನಿಮಾಗಳನ್ನು ಅಭಿನಯಿಸಿ ನಿರ್ದೇಶನ ಕೂಡ ಮಾಡಿದ್ದರು. ಆದರೂ ಬಹುತೇಕ ಮಂದಿಗೆ ರಿಷಬ್ ಶೆಟ್ಟಿ ಅಂದರೆ ಯಾರು ಅನ್ನೋದು ಗೊತ್ತಿರಲಿಲ್ಲ. ಆದರೆ 3 ವರ್ಷಗಳ ಹಿಂದೆ ಕಾಂತಾರ ರಿಲೀಸ್ ಆಗಿ ಅದಕ್ಕೆ ಸಿಕ್ಕ ಯಶಸ್ಸು ನೋಡಿದ ಮೇಲೆ ರಿಷಬ್ರೊಳಗೆ ಒಬ್ಬ ಅಮೋಘ ಕಲಾವಿದ ಹಾಗೂ ಡೈರೆಕ್ಟರ್ ಕೂಡ ಇರೋದು ಕೂಡ ಗೊತ್ತಾಯಿತು. ಕಾಂತಾರದ ಕಾಡುಬೆಟ್ಟ ಶಿವನ ಪಾತ್ರಕ್ಕೆ ಜೀವ ತುಂಬಿದ ರೀತಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಹುಡುಕಿ ಬಂತು. ರಿಷಬ್ ಶೆಟ್ಟಿಯಂತಹ ನಟನ ಸಿನಿಮಾವು ನೂರಾರು ಕೋಟಿಯಷ್ಟು ಕಲೆಕ್ಷನ್ ಮಾಡೋ ಸಾಮರ್ಥ್ಯವಿದೆ ಅನ್ನೋದು ಕೂಡ ಜಗತ್ತಿಗೆ ಗೊತ್ತಾಯಿತು. ರಿಷಬ್ಗೆ ಇಷ್ಟೆಲ್ಲ ನೇಮು ಫೇಮು ಸಿಗೋದಕ್ಕೆ ಕಾರಣವಾಗಿದ್ದು ಆ ಒಂದು ಹಠ. ಇವರು ಸಿನಿಮಾದಲ್ಲಿ ತಮ್ಮ ಬಾವುಟ ನೆಡಲೇಬೇಕು ಅಂತಲೇ ನಡೆದು ಬಂದ ಹಾದಿ ರಣರೋಚಕ. ರಿಷಬ್ರ ಕತೆ ಕೇಳ್ತಿದ್ರೆ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಡಬೇಕು ಅಂತ ಕಾಯ್ತಿರೋ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಿಲ್ಲ. ರಿಷಬ್ ಶೆಟ್ಟಿ ಏನಾದರೂ ಸಾಧನೆ ಮಾಡಲೇಬೇಕು ಅಂತ ಟೊಕ್ಕ ಕಟ್ಟಿದ್ದವರು. ಮನೆಯಲ್ಲಿ ತೀರಾ ಬಡತನವೇನೂ ಇರಲಿಲ್ಲ. ಹಾಗಂತ ಸಖತ್ ಸಿರಿವಂತ ಫ್ಯಾಮಿಲಿಯಿಂದ ಬಂದ ನಟನೂ ಅಲ್ಲ. ಹೀಗಿದ್ದರೂ ರಿಷಬ್ಗೆ ಸಿನಿಮಾದಲ್ಲಿ ದೊಡ್ಡ ಹೆಸರು ಮಾಡಬೇಕು ಅನ್ನೋ ಆಸೆ ದೊಡ್ಡದಾಗಿತ್ತು. ರಿಷಬ್ ಕುಟುಂಬ ಮಧ್ಯಮ ಕುಟುಂಬದಾಗಿತ್ತು. ಸಿನಿಮಾ ಮಾಡಲು ಬೇಕಾದ ಹಣ, ಸಾಥ್ ಕೊಡುವವರು ಇವೆಲ್ಲವೂ ದೊಡ್ಡ ಸವಾಲಾಗಿದ್ದವು. ಈ ಕಾರಣದಿಂದಲೇ ಸಿನಿಮಾ ಕ್ಷೇತ್ರಕ್ಕೆ ಬರೋ ಮುನ್ನ ರಿಷಬ್ ತುಂಬಾನೇ ಸೈಕಲ್ ಹೊಡೆದಿದ್ದಾರೆ. ಬೆಂಗಳೂರಿನಲ್ಲಿ ಬದುಕೋಕ್ಕಾಗಿ ಒಂದು ಕಾಲದಲ್ಲಿ ಮಿನರಲ್ ವಾಟರ್ ಸಪ್ಲೈ ಮಾಡಿದ್ದಾರೆ. ಇದು ಅಚ್ಚರಿಯಾದರೂ ಸತ್ಯ. ಸಿನಿಮಾ ಕ್ಷೇತ್ರಕ್ಕೆ ಬರೋದಕ್ಕೂ ಮುನ್ನ ರಿಷಬ್ ಹಲವಾರು ಸಾಹಸ ಮಾಡಿದ್ದಾರೆ. ಅದರಲ್ಲಿ ನೀರಿನ ಮಾರಾಟವೂ ಒಂದು. ಆ ದಿನಗಳಲ್ಲಿ ಕೆಲವು ಕಂಪನಿಗಳಿಗೆ, ಕೆಲವು ಕ್ಲಬ್ಗಳಿಗೆ ವಾಟರ್ ಕ್ಯಾನ್ಗಳನ್ನು ಸರಬರಾಜು ಮಾಡ್ತಿದ್ರು. ಅದರಿಂದ ಬರ್ತಾ ಇರೋ ಹಣದಲ್ಲಿಯೇ ಸಿನಿಮಾ ಆ್ಯಕ್ಟಿಂಗ್, ನಿರ್ದೇಶನ ಕೋರ್ಸ್ ಮಾಡಿದ್ದರಂತೆ.
ಜೀವನ ಅಂದರೆ ಏನು ಅನ್ನೋದು ಅವತ್ತೇ ರಿಷಬ್ಗೆ ಅರ್ಥವಾಗಿತ್ತು. ತಾನು ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಕನಸಿನ ಮೂಟೆ ಕಟ್ಟಿಕೊಂಡು ಮುಂದೆ ನುಗ್ಗುತ್ತಾರೆ. ಅಲ್ಪ ಸ್ವಲ್ಪ ಹಣಕ್ಕೆ ಕೆಲಸ ಮಾಡ್ತಾರೆ. ಆವಾಗ ಅವರಿಗೆ ಸಿಗ್ತಾ ಇರೋ ಸಂಬಳಕ್ಕಿಂತ ಕಟ್ಟಿಕೊಂಡ ಕನಸು ದೊಡ್ಡದಾದಿತ್ತು. ಇದನ್ನು ನಾವು ಹೇಳೋದಕ್ಕಿಂತ ಅವರೇ ಹೇಳಿದ್ದಾರೆ, ಕೇಳಿ. ರಿಷಬ್ ಶೆಟ್ಟಿ ಒಂದು ರೀತಿ ಛಲದಂಕಮಲ್ಲ ಅಂದರೂ ತಪ್ಪಿಲ್ಲ. ತಾವು ಗುರಿ ಇಟ್ಟರೆ ಹಿಂದೇಟು ಹಾಕೋರು ಅಲ್ಲ ಅನ್ನೋದನ್ನು ವರ್ಷಗಳ ಹಿಂದೆಯೇ ತೋರಿಸಿದ್ದಾರೆ. ಇವತ್ತು ಸಿನಿಮಾ ಕ್ಷೇತ್ರದಲ್ಲಿ ರಿಷಬ್ ದೊಡ್ಡ ಗುರಿ ಇಟ್ಕೊಂಡು ಮುನ್ನುಗ್ಗುತ್ತಿದ್ದಾರೆ. ಕಥೆಯನ್ನು ಅಳೆದು ತೂಗಿ ಅವರೇ ನಟನೆ, ನಿರ್ದೇಶನ ಎರಡನ್ನೂ ಮಾಡ್ತಾರೆ. ಅದಕ್ಕೊಂದು ಚಂದದ ದೃಶ್ಯ ಕಾವ್ಯ ಜೋಡಿಸ್ತಾರೆ. ಜನರಿಗೆ ಸಿನಿಮಾ ಆಪ್ತವಾಗುವಂತೆ ತಲುಪಿಸುತ್ತಾರೆ. ಈ ಎಲ್ಲ ಗುಣಗಳು ಕಾಂತಾರದಲ್ಲಿ ಇರುವುದರಿಂದಲೇ ಜನ ಮೆಚ್ಚಿಕೊಂಡಿದ್ದು. ಹಾಗೆ ರಾಷ್ಟ್ರೀಯ ಪ್ರಶಸ್ತಿ ಬಂದಿರೋದು. ಆದರೆ ಇವರಿಗೆ ಟ್ಯಾಲೆಂಟ್ ಇದೆ ಅಂತ ಸ್ಯಾಂಡಲ್ವುಡ್ ರತ್ನಗಂಬಳಿ ಹಾಸಿ ಕರೆಯಲಿಲ್ಲ. ಸಣ್ಣ ಪುಟ್ಟ ಮಾತ್ರ ಮಾಡಿದ್ದಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾತ್ರ ಮಾಡಿದ್ದಾರೆ. ನಿರ್ಮಾಪಕರಿಗೆ ಡ್ರೈವರ್ ಕೆಲಸವನ್ನು ನಿರ್ವಹಿಸಿದ್ದಾರೆ. ಬಟ್ ಇಷ್ಟೆಲ್ಲ ಮಾಡಿರೋ ರಿಷಬ್ ಹೋಟೆಲ್ ಉದ್ಯಮಕ್ಕೆ ಹೋಗಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಸಿನಿಮಾ ಕ್ಷೇತ್ರವನ್ನು ಬಿಟ್ಟು ಹೋಟೆಲ್ ಉದ್ಯಮಕ್ಕೆ ಹೋಗ್ತಾರೆ. ತಮ್ಮ ಬಳಿ ಇರೋ ಹಣವನ್ನು ಅದಕ್ಕೆ ವಿನಿಯೋಗಿಸ್ತಾರೆ. ಸಾಲದೆಂಬಂತೆ 25 ಲಕ್ಷ ರೂಪಾಯಿ ಸಾಲ ಮಾಡಿ ಉದ್ಯಮಕ್ಕೆ ಹಾಕ್ತಾರೆ. ದುರದೃಷ್ಟವತ್ ಹೋಟೆಲ್ ಉದ್ಯಮ ರಿಷಬ್ ಕೈ ಹಿಡಿಯುವುದಿಲ್ಲ. ನೀನು ತನ್ನ ಉದ್ಯಮಕ್ಕೆ ಬೇಡವೇ ಬೇಡ ಅಂತ ಹೊರದಬ್ಬಿ ಬಿಡುತ್ತೆ. ಪರಿಣಾಮ ಅಂದು ಸೋತೆ ಅಂತ ತಲೆ ತಗ್ಗಿಸಿದ್ರೆ ಬಹುಶಃ ಇಂದು ಸಿನಿಮಾ ಕ್ಷೇತ್ರದಲ್ಲಿ ರಿಷಬ್ ಯಶಸ್ಸನ್ನು ನೋಡಲು ಸಾಧ್ಯವೇ ಆಗ್ತಿರಲಿಲ್ಲ. ಅಂದು ಅನುಭವಿಸಿದ ನೋವು ಇಂದಿನ ಯಶಸ್ಸಿಗೆ ಅಡಿಪಾಯ ಹಾಕಿದೆ. ಸಿನಿಮಾ ಆಗಿರ್ಬೋದು, ಉದ್ಯಮವಾಗಿರಬಹುದು, ಇಂದಿನ ಯುವಕರಿಗೆ ಎಂಟ್ರಿಯಾದ ತಕ್ಷಣವೇ ಯಶಸ್ಸು ಅನ್ನೋದು ಬಂದು ಬಿಡಬೇಕು ಅನ್ನೋದು. ಹಾಗೊಂದು ವೇಳೆ ಯಶಸ್ಸು ಸಿಕ್ಕಿಲ್ಲ, ಬರೀ ನೋವು ಸಿಗ್ತಿದೆ ಅಂತಾದರೆ ಅವರು ಅಲ್ಲಿರೋದೇ ಇಲ್ಲ. ಅವರಲ್ಲಿರೋ ಛಲ, ಹಠ ಎಲ್ಲವೂ ಮಾಯವಾಗಿ ಬಿಡುತ್ತೆ. ಅಂಥವರು ರಿಷಬ್ ಜೀವನ ಕಥೆಯನ್ನು ಕೇಳಬೇಕು. ಸಿನಿಮಾ ಕ್ಷೇತ್ರದಲ್ಲಿ ರಿಷಬ್ ಒಂದು ಹಂತಕ್ಕೆ ಬಂದ ಮೇಲೆ ಆರೇಳು ಸಿನಿಮಾಗೆ ಹೀರೋ ಆಗಿ ಆಯ್ಕೆ ಆಗ್ತಾರೆ. ಸಿನಿಮಾ ಮಾತ್ರ ಶುರುವಾಗೋದಿಲ್ಲ. ಅದು ರಿಷಬ್ಗೆ ಮತ್ತೊಂದು ರೀತಿಯ ಸಂಕಷ್ಟವನ್ನು ತಂದಿತ್ತು. ಅಂದೊಂದು ದಿನ ರಿಷಬ್ಗೆ ಒಂದು ಪುಸ್ತಕ ಕೈಗೆ ಸಿಗುತ್ತೆ. ಅದುವೇ ಅವರ ಹೆಸರು ಚೇಂಜ್ ಆಗುವಂತೆ ಮಾಡುತ್ತೆ. ಇಂದು ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರೋ ಮೂಲವೂ ಅದೇ ಪುಸ್ತಕ ಅಂದರೆ ತಪ್ಪಾಗದು. ರಿಷಬ್ ಶೆಟ್ಟಿಯವರ ಮೂಲ ಹೆಸರು ಪ್ರಶಾಂತ್ ಶೆಟ್ಟಿ. ಪ್ರಶಾಂತ್ ಶೆಟ್ಟಿ ತಂದೆ ಭಾಸ್ಕರ ಶೆಟ್ಟಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಹೀಗಾಗಿ ಸಿನಿಮಾದಲ್ಲಿ ಬೆಳೆಯಬೇಕು ಅಂತ ಹೆಸರು ಬದಲಾವಣೆ ಮಾಡಿಕೊಳ್ತೀನಿ ಅಂತ ಪ್ರಶಾಂತ್ ತಂದೆಗೆ ಹೇಳಿದ್ದರಂತೆ. ಈ ವೇಳೆ ರಾಜ್ಕುಮಾರ್, ರಜನಿಕಾಂತ್ ಅವರಂತೆ ಆರು ಅಕ್ಷರದಿಂದ ಹೆಸರು ಇಟ್ಟುಕೊಳ್ಳುವಂತೆ ತಂದೆ ಸೂಚಿಸಿದ್ದಾರೆ. ಆಗ ಒಳೆದಿದ್ದೇ ರಿಷಬ್ ಹೆಸರು. ಹಿಂದೆ ಮುಂದೆ ಯೋಚಿಸದ ಪ್ರಶಾಂತ್ ಶೆಟ್ಟಿ ತಮ್ಮ ಹೆಸರನ್ನು ರಿಷಬ್ ಶೆಟ್ಟಿ ಅಂತ ಬದಲಾಯಿಸಿಕೊಳ್ಳುತ್ತಾರೆ. ಹೆಸರು ಬದಲಾವಣೆ ಆಗುವವರೆಗೂ ರಿಷಬ್ ಜೀವನದ ಒಂದು ಚಾಪ್ಟರ್ ಆಗಿದ್ರೆ, ಹೆಸರು ಬದಲಾವಣೆ ಆದಮೇಲೆ ಮತ್ತೊಂದು ರೀತಿಯ ಚಾಪ್ಟರ್ ತೆರೆದುಕೊಳ್ಳುತ್ತೆ. ಅದರ ಜೊತೆ 2021ರಿಂದ ಗಜಕೇಸರಿ ಯೋಗವೂ ಸೇರಿಕೊಳ್ಳುತ್ತೆ. ಪರಿಣಾಮ ಇಂದು ರಿಷಬ್ ಶೆಟ್ಟಿ ಸಿನಿಮಾ ಕ್ಷೇತ್ರದಲ್ಲಿ ಮುಟ್ಟಿದೆಲ್ಲ ಚಿನ್ನವಾಗುತ್ತಿದೆ ಅಂತ ಖುದ್ದು ಅವರ ತಂದೆ ಹೇಳ್ತಾರೆ. ಹೀಗಿರುವಾಗ ರಿಷಬ್ಗೆ ಕಾಂತಾರ ಇವತ್ತು ಜಗತ್ತಿನಾದ್ಯಂತ ಗುರುತು ಕೊಟ್ಟಿದೆ.
ರಿಷಬ್ ಲೈಫ್ ಸ್ಟೋರಿ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರೇರಣೆಯಾಗುವಂಥದ್ದು. ಯಾರು ಕೂಡ ಸೋತಾಗ ತಲೆ ಬಾಗಿಸದೆ ಛಲದಿಂದ ಮುಂದೆ ಸಾಗಬೇಕು ಅನ್ನೋದು ರಿಷಬ್ ಕತೆ ಮೆಸೇಜ್ ಕೊಡ್ತಿದೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ಇನ್ನಷ್ಟು ಒಳ್ಳೆಯ ಸಿನಿಮಾಗಳು ಬರುವಂತಾಗಲಿ, ಪ್ರಶಸ್ತಿಗಳು ಮಗದಷ್ಟು ಬರಲಿ ಅಂತ ಆಶಿಸೋಣ. ಧನ್ಯವಾದಗಳು.